ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಮಾಡಲು ಮುಖ್ಯ ಕಾರಣ, ಇತ್ತೀಚಿನ ಕೆಲವು ದಿನಗಳ ಹಿಂದೆ ವಿಧಾನಸೌಧದ ಮುಂದೆ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯರುಗಳು, MLAಗಳು ಸೇರಿ ಯಾವುದೋ ಒಂದು ಪ್ರತಿಭಟನೆ ಮಾಡ್ತಾಯಿದ್ರು. ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಒಬ್ಬ ವಿಧಾನಸಭೆಯ ಮುಖ್ಯ ಸಚೇತಕ, ಬಿಜೆಪಿಯ ನಾಯಕ ರವಿ ಅನ್ನುವಂತಹ ಒಬ್ಬ MLC ಮಾತನಾಡಿದ್ದನ್ನು ತಾವು ಎಲ್ಲ ಕೇಳಿರಬಹುದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾದ ಶಾಲಿನಿ ರಜನೀಶ್ ಅವರ ಬಗ್ಗೆ ರಾತ್ರಿಯಿಡೀ ಸರ್ಕಾರಕ್ಕೆ, ಹಗಲು ಮುಖ್ಯಮಂತ್ರಿಗೆ ಅವರಿಗೆ ಅನ್ನುವಂಥ ಮಾತನ್ನು, ಪದವನ್ನು ಮಾತನಾಡಿದ್ದನ್ನು ಕೇಳಿದರೆ ಅವನ ಅಯೋಗ್ಯ ಯಾರು? ಒಬ್ಬ MLC, ಬಿಜೆಪಿ MLC ಮಾತನಾಡಿದಂತಹ ಅಯೋಗ್ಯ ಈ ತಲೆಗಿಲೆ ಕೆಟ್ಟಿದೆಯಾ ಅಥವಾ ಅವನಿಗೆ ಹಿಂದೆ ಮುಂದೆ ವಿಚಾರ ಮಾಡಿ ಮಾತನಾಡುವಂತಹ ದೇವರು ಶಕ್ತಿ ಕೊಟ್ಟಿಲ್ವಾ? ಹೆಣ್ಣು ಮಕ್ಕಳ ಬಗ್ಗೆ ಅಗೌರವ ತೋರುವ ಒಬ್ಬ ಬಿಜೆಪಿಯ MLC, ಇದೊಂದೇ ಅಲ್ಲ, ಅವನು ಮಾಡಿದಂತಹ, ಮಾತನಾಡಿದಂತಹ ಕುತಂತ್ರಗಾರಿಕೆ ಇದೊಂದೇ ಅಲ್ಲ. ಹಿಂದೆ ಒಂದು ತಿಂಗಳ ಹಿಂದೆ ಗುಲ್ಬರ್ಗಾ DC Fauzia Tarannum ಅನ್ನುವಂತಹ ಜಿಲ್ಲಾಧಿಕಾರಿಗಳ ಬಗ್ಗೆ ಅವ್ರಿಗೂ ಕೂಡ ಹಗರವಾಗಿ ಮಾತನಾಡಿ, ಅವ್ರು ಎಲ್ಲಿ ಪಾಕಿಸ್ತಾನ್ ಗೀಕಿಸ್ತಾನಿಂದ ಬಂದಿದ್ದಾರಾ ಏನೋ ಅನ್ನುವಂತಹ ಮಾತನ್ನು ಮಾತಾಡಿದ್ದ. ಯಾವ ಪುರುಷೋದ್ಧಾರಕ್ಕಾಗಿ ಮಾತನಾಡಿದ ಅನ್ನುವಂಥದ್ದು ಅವನಿಗೆ ಗೊತ್ತು. ಅವನ ಮಾತನ್ನು ಕೇಳಿ ಕೆಲವು ಜನ ಮುಂದೆ ಇದ್ದಂತಹವರು ಚಪ್ಪಾಳೆ ತಟ್ಟಿದರು. ಅಂದರೆ ಎಂತಹ ದಡ್ಡರು ಇದ್ದಾರೆ ನಮ್ಮಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಅವನು ಮಾತನಾಡಿದ್ದು ತಪ್ಪು ಅನ್ನುವಂಥದ್ದನ್ನು ಅರ್ಥೈಸ್ಕೊಳ್ಳದ ಕೆಲವೊಂದು ಭಕ್ತರು ಇದ್ದಾರೆ. ದಯಮಾಡಿ ಈ ಬಿಜೆಪಿ ನಾಯಕರುಗಳು ಬಾಯಿ ಬಡಕ ಕೆಲಸ, ಬಾಯಿ ಬಡ್ಕೊಂಡು ಏನು ಬೇಕಾದನ್ನು ಹಿಂದೆ ಮುಂದೆ ವಿಚಾರ ಮಾಡದೆ ಮಾತನಾಡುವ ಸಂದರ್ಭದಲ್ಲಿ ಅಲ್ಲಿ ಎದುರುಗಡೆ ಇದ್ದಂಥವ್ರು ಯಾವುದಕ್ಕೆ ಚಪ್ಪಾಳೆ ಹೊಡಿಬೇಕು, ಯಾವುದಕ್ಕಿಲ್ಲ ಅನ್ನುವಂಥದ್ದನ್ನು ಅರ್ಥೈಸ್ಕೊಳ್ಳಿ ನನ್ನ ಸ್ನೇಹಿತರೆ. ಇದೇ ರೀತಿ ಹಿಂದೆ ಆಪರೇಷನ್ ಸಿಂಧೂರು ನಡೆದ ಸಂದರ್ಭದಲ್ಲಿ ಸೋಫಿಯಾ ಖುರೇಶಿ, ಕರ್ನಲ್ ಸೋಫಿಯಾ ಖುರೇಶಿ ಅವರ ಬಗ್ಗೆ ಒಬ್ಬ ಧೀರ ದಿಟ್ಟ ಮಹಿಳೆ ಆಪರೇಷನ್ ಸಿಂಧೂರನ್ನು ಮಾಡಿ ಪಾಕಿಸ್ತಾನ ಮೇಲೆ ದಾಳಿಯನ್ನು ಮಾಡಿದ್ದು ಹೆಮ್ಮೆ ಪಟ್ಟಿತ್ತು ಇಡೀ ದೇಶ. ಆದರೆ ಅದನ್ನೂ ಸಹಿಸಿಕೊಳ್ಳದೆ ಒಬ್ಬ ಮಹಿಳೆ, ಧೀರ ಮಹಿಳೆ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಕೂಡ ಮಧ್ಯಪ್ರದೇಶದ ಒಬ್ಬ ಮಂತ್ರಿ ವಿಜಯ್ ಶಾ ಅನ್ನುವಂತಹ ಮಂತ್ರಿ, ಅವನು ಆತಂಕವಾದಿ ಭಯೋತ್ಪಾದಕರ ಜೊತೆಗೆ ಹೋಲಿಸಿ ಮಾತನಾಡಿದ್ದ. ಅಂಥ ಮುಟ್ಟಾಳನಿಗೆ ಆ ಬಿಜೆಪಿಯ ನಾಯಕರುಗಳು ಇನ್ನುವರೆಗೂ ಯಾವುದು ಸಮನ್ಸ್ ಅವನಿಗೆ ಬಿಜೆಪಿಯಿಂದ ಉಚ್ಚಾಟಿಸಲಿಲ್ಲ ಮತ್ತು ಬಿಜೆಪಿಯಿಂದ ತೆಗಿಲಿಲ್ಲ. ಆದರೆ ಇದೇನಾ ನಿಮ್ಮ ದೇಶಭಕ್ತಿ? ಇದೇನಾ ನಿಮ್ಮ ಹಿಂದುತ್ವದ ಸಂಸ್ಕೃತಿ? ಮಹಿಳೆಯರ ಬಗ್ಗೆ ಹಗರವಾಗಿ ಮಾತನಾಡಿದ್ರು ಇದೇನಾ ನಿಮ್ಮ ಸಂಸ್ಕೃತಿ? ಪ್ರಧಾನಮಂತ್ರಿ ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್. ಆದರೆ ಇವತ್ತಿನ ಈ ನಮ್ಮ ದೇಶದಲ್ಲಿ ಮುಂದಾಳತ್ವ ತಗೊಂಡು ಯಾರು ದಿಟ್ಟ ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳ ಬಗ್ಗೆನೂ ಇವರು ಮಾತನಾಡದೆ ಬಾಯಿಗೆ ಬಂದಂತಹ ಮಾತನಾಡ್ತಾರಲ್ಲ, ಇಂಥ ಬಿಜೆಪಿಯ ನಾಯಕರುಗಳಿಗೆ ಒಂದು ಯಾವುದಕ್ಕೂ ಒಂದು ಧಿಕ್ಕಾರ ಇರಲಿ. ಇಂತಹ ನೀಚ ನಾಯಕರಿಗೆ ಸರಿಯಾದ ತಕ್ಕ ಪಾಠವನ್ನು ಜನಾನೇ ಕಲಿಸ್ಬೇಕಾಗುತ್ತೆ. ಮತ್ತೊಬ್ಬ MLC ಮಾತಿನ ಚಪ್ಪಿಲ ಚಂಗಪ್ಪ CT Ravi ಹಿಂದೆ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆನೂ ಕೂಡ ವಿಧಾನ ಪರಿಷತ್ ಒಳಗಡೆ ವಿಧಾನಸೌಧದಲ್ಲಿ ಹಗರವಾಗಿ ಮಾತನಾಡಿದ್ದನ್ನು ತಾವು ಎಲ್ಲ ಕೇಳಿದ್ದೀರಾ. ಅಂದರೆ ಇಂಥ ನೀಚ ದುಷ್ಟ ಬುದ್ಧಿ ಇಟ್ಟುಕೊಂಡಂತಹ ಈ ಬಿಜೆಪಿ ನಾಯಕರ ಮಾತನ್ನು ಕೊಟ್ಟು ಮಾತನ್ನು ಕೇಳಿನೂ ಕೂಡ ಮಹಿಳೆಯರಿಗೆ ಅಗೌರವ ತೋರುವಂತಹ ಈ ಇಂಥ ಬಿಜೆಪಿಯ ನೀಚ ನಾಯಕರನ್ನ ನಿಮ್ಮ ಊರುಗಳಲ್ಲಿ, ನಿಮ್ಮ ಜಿಲ್ಲೆಗಳಲ್ಲಿ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಯಾವುದಕ್ಕೂ ಲಾಯಕ್ ಇಲ್ದಿರುವಂತಹ ಈ MLCಗಳು, ಈ ಕೆಲವು ಬಿಜೆಪಿ ನಾಯಕರುಗಳು. ಆದರೆ ಇವತ್ತಿಗೆ ಇವರು ಏನೋ ಮಾತನಾಡಿದ್ರು ಕೂಡ ಬೆನ್ನು ತಟ್ಟುವಂತಹ ಮೇಲಿನ ಇವರ ಪಕ್ಷದ ನಾಯಕರುಗಳು ಎಂತಹ ದುಷ್ಟರು ಇರ್ಬೋದು ಅನ್ನೋಂಥದ್ದು ತಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಇವತ್ತು ಮಾತನಾಡೋದಕ್ಕೆ ಬರುತ್ತೆ ಅಂಥೇಳಿ ಏನು ಬೇಕಾದ್ದನ್ನು ಮಾತನಾಡ್ತೀರಾ, ಹಿಂದೆ ಮುಂದೆ ವಿಚಾರ ಮಾಡದೆ. ಮಹಿಳೆ ಅಧಿಕಾರಿಗಳನ್ನು ಬಿಡ್ತಾ ಇಲ್ಲ, ಮಹಿಳಾ ವಿರೋಧ ಪಕ್ಷದ ನಾಯಕರಿಯವ್ರಿಗೂ ಬಿಡ್ತಾ ಇಲ್ಲ. ಆದರೆ ನಿಮ್ಮ ಪಕ್ಷದಲ್ಲಿ ಇದ್ದಂತಹ, ಬಿಜೆಪಿ ಪಕ್ಷದಲ್ಲಿ ಇದ್ದಂತಹ ನನ್ನ ಅಕ್ಕ ತಂಗಿಯಂದರೆ ನೀವು ವಿಚಾರ ಮಾಡಿ, ನಿಮ್ಮ ನಾಯಕರು ಯಾವ ಥರದ ಮಾತುಗಳನ್ನು ಉಪಯೋಗಿಸ್ತಾರೆ ಅಂತಹ ನಾಯಕರುಗಳಿಗೆ ಬಿಜೆಪಿ ಪಕ್ಷದಲ್ಲಿ ಇದ್ದಂತಹ ನನ್ನ ಅಕ್ಕ ತಂಗಿಯಂದರು ಕೂಡ ಅವರಿಗೆ ಸವಾಲನ್ನು ಕೇಳಬೇಕಾಗುತ್ತೆ. ಯಾಕೆ ಬೇರೆ ಅಧಿಕಾರಿಗಳ ವರ್ಗದ ಮಹಿಳಾ ಅಧಿಕಾರಿಗಳು ನಿಮಗೇನು ಸಂಬಂಧ ಆಗಲ್ವಾ? ಒಂದು ಮಹಿಳೆಗೆ ಯಾರೋ ಏನೋ ನಿಮ್ಮ ಬಿಜೆಪಿ ನಾಯಕ ಮಾತನಾಡಿದರೆ ನೀವೇ ಹೋಗಿ ಅವರ ಮಸಿನ ಬಳಿಯುವಂಥ ಕೆಲಸ ತಾವು ಮಾಡಬೇಕಾಗುತ್ತೆ. ನಮ್ಮ ಬಿಜೆಪಿಯಲ್ಲಿದ್ದಂಥ ನಮ್ಮ ತಾಯಂದರಿಗೆ, ಅಕ್ಕ ತಂಗಿಯಂದರಿಗೆ ಇದ್ರ ಮಾತನ್ನು ಹೇಳ್ತಾ ಇದ್ದೀನಿ. ಯಾವುದೋ ಒಬ್ಬಳು ಹೆಣ್ಣು ಮಗಳಿಗೆ ಏನೋ ಮಾತನಾಡಿದರೂ ಕೂಡ ಹಗರವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ನೀವು ಎಲ್ಲ ಬಿಜೆಪಿಯಲ್ಲಿ ಕೆಲಸ ಮಾಡ್ಕೊಂತಹ, ಗ್ರಾಸ್ ಲೆವೆಲಿಂದ ಕೆಲಸ ಮಾಡ್ಕೊಂಡು ಬರ್ತಕ್ಕಂಥ ನನ್ನ ಅಕ್ಕ ತಂಗಿಯಂದರಿಗೆ ಒಂದು ವಿನಂತಿ, ನಿಮ್ಮ ಇಂತಹ ನೀಚ ಬುದ್ಧಿಯ ಬಿಜೆಪಿ ನಾಯಕರುಗಳ ಬಗ್ಗೆ ಎಚ್ಚರವಿರಲಿ, ಎಚ್ಚರವಿರಲಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಂದರೆ, ಒಬ್ಬ ನಮ್ಮ ಬೆಳಗಾವಿಯ ಜಿಲ್ಲೆಯಲ್ಲಿ ಹಲವಾರು ವರ್ಷ 2005-6 ಅವಾಗಿನ ಸರ್ಕಾರ ಮಾನ್ಯ ಕುಮಾರಸ್ವಾಮಿಯವರ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ 6-7, 2006-7ರಲ್ಲಿ ಅಂಥ ಸಂದರ್ಭದಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿದಂತಹ ದಿಟ್ಟ ಮಹಿಳೆ ಶಾಲಿನಿ ರಜನೀಶ್ ಅವರು. ಫ್ಲಡ್ ಬಂದ ಸಂದರ್ಭದಲ್ಲಿ ಯಾವ ಗಂಡ ಮಗನೂ ಮಾಡದಂತಹ, ಗಂಡು ಮಕ್ಕಳನ್ನು ಮಾಡದಂತಹ ಕೆಲಸ ಅಧಿಕಾರಿ ವರ್ಗದ ಜೊತೆಗೆ ಮತ್ತು ಅವಾಗಿನ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರ ಜೊತೆಗೆ ಎಲ್ಲ ಅಧಿಕಾರಿ ವರ್ಗಗಳನ್ನ ತಗೊಂಡು ಇಡೀ ಬೆಳಗಾವಿಯ ಭಾಗದ ಎಲ್ಲೆಲ್ಲಿ ಫ್ಲಡ್ ಬಂದು ಎಲ್ಲೆಲ್ಲಿ ಮುಳುಗಡೆ ಆಗಿದೆ, ಅವಾಗ ಹಗಲು ರಾತ್ರಿ ಕೆಲಸ ಮಾಡಿದಂತಹ ದಿಟ್ಟ ಮಹಿಳೆ ಇವತ್ತು ನಮ್ಮ ಹೆಮ್ಮೆ. ಅಂತಹ ಮಹಿಳಾ ಅಧಿಕಾರಿ ನಮ್ಮ ಕರ್ನಾಟಕ ರಾಜ್ಯದ ಒಬ್ಬ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂಥ ಅಧಿಕಾರಿ ಬಗ್ಗೆ ಮಾತನಾಡಿದಂತಹ ಈ ನೀಚ ಒಬ್ಬ MLC ಬಗ್ಗೆ ಯಾವುದಕ್ಕೂ ನಮ್ಮದು ಒಂದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಇರಲಿ. ಬಿಜೆಪಿ ನಾಯಕರುಗಳೇ, ನಿಮ್ಮ ಸಂಸ್ಕೃತಿ ಇದೇನಾ ಅನ್ನುವಂಥದ್ದನ್ನು ಕೊಟ್ಟ ಕಡೆಯ ಒಂದು ಪ್ರಶ್ನೆ, ನಿಮ್ಮ ಸಂಸ್ಕೃತಿ ಇದೇನಾ? ಮಹಿಳೆಯರಿಗೆ ಅಗೌರವ ತೋರೋದೇನೆ ನಿಮ್ಮ ಸಂಸ್ಕೃತಿನಾ ಅನ್ನುವಂಥದ್ದನ್ನು ಹೇಳಬೇಕಾಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.